ಎಲ್ಲಿಗೂ ನಮಸ್ಕಾರ. ಇವತ್ತು ನಾವು ಬಸವಣ್ಣನವರ ಒಂದು ತುಂಬ ಪ್ರಸಿದ್ಧವಾದ ವಚನದ ಹಿಂದಿನ ಕಥೆಯನ್ನ ನೋಡೋಣ. ಇದೇನೋ ಸುಮ್ಮನೆ ಸಾಹಿತ್ಯಕ್ಕಾಗಿ ಹುಟ್ಟಿದ್ದಲ್ಲ, ಇದೊಂದು ಆರೋಪಕ್ಕೆ ಕೊಟ್ಟ ಉತ್ತರ.
ಹೌದು, ವೈಯಕ್ತಿಕ ಸಮಗ್ರತೆಯ ಒಂದು ದೊಡ್ಡ ಘೋಷಣೆ ಅಂತನೂ ಹೇಳ್ಬೋದು.
ನಮಗೊತ್ತಿರುವ ಹಾಗೆ ಬಸವಣ್ಣನವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಾಗ ಈ ವಚನ ಹುಟ್ಕೊಂಡಿತ್ತು.
ಕರೆಕ್ಟ್.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಲ್ಲಿ ಆ ಆರೋಪ ಏನು, ಬಸವಣ್ಣ ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಿದ್ರು, ಮತ್ತೆ ಆ ಉತ್ತರ ಇವತ್ತಿಗೂ ಯಾಕೆ ಅಷ್ಟು ಮುಖ್ಯ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಇದು ಕೇವಲ ಒಂದು ಐತಿಹಾಸಿಕ ಘಟನೆ ಅಲ್ಲ, ಇದರಲ್ಲಿ ನಾಯಕತ್ವ, ಹೊಣೆಗಾರಿಕೆ, ಆಧ್ಯಾತ್ಮಿಕತೆ ಎಲ್ಲವೂ ಸೇರಿದೆ.
ಸರಿ, ಹಾಗಾದ್ರೆ ಮೊದಲು ಆ ಆರೋಪದ ಹಿನ್ನೆಲೆಯಿಂದ ಶುರು ಮಾಡೋಣ. ಬಸವಣ್ಣನವರು ಮಹಾಮನೆಯಲ್ಲಿ, ಅಂದ್ರೆ ಒಂದು ರೀತಿ ಅದು ಅಂದಿನ ಸಮುದಾಯ ಕೇಂದ್ರ ಅಲ್ವಾ, ಅಲ್ಲಿ ಪ್ರತಿದಿನ ಸುಮಾರು 1,96,000 ಜನರಿಗೆ ದಾಸೋಹ ನಡೆಸ್ತಿದ್ರು.
1,96,000, ಅದನ್ನ ಊಹಿಸ್ಕೊಳ್ಳೋಕೂ ಆಗಲ್ಲ.
ನಿಜ. ಇದನ್ನ ನೋಡಿದ ಕೆಲವರಿಗೆ, ಅಂದ್ರೆ ಅಂದಿನ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಸಹಜವಾಗಿಯೇ ಇದು ಸರಿ ಕಾಣಲಿಲ್ಲ.
ಹೌದು, ಯಾಕಂದ್ರೆ ಬಸವಣ್ಣನವರ ಸಮಾನತೆಯ ತತ್ವಗಳು ಅವರ ಅಧಿಕಾರಕ್ಕೆ ನೇರ ಸವಾಲಾಗಿತ್ತು. ಅದಕ್ಕೆ ಅವರು ರಾಜಬಿಜ್ಜಳನ ಹತ್ರ ಹೋಗಿ ದೂರ್ ಕೊಟ್ರು.
ಏನು ಅಂತ?
ಬಸವಣ್ಣ ರಾಜ್ಯದ ಖಜಾನೆಯನ್ನೇ ದುರುಪಯೋಗ ಮಾಡ್ಕೋತಿದ್ದಾರೆ, ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂತ.
ಆದ್ರೆ ಒಂದು ನಿಮಿಷ, ಇಷ್ಟು ದೊಡ್ಡ ಸಂಖ್ಯೆಯ ಜನರಿಗೆ ಪ್ರತಿದಿನ ಊಟ ಹಾಕೋದು ಅಂದ್ರೆ ರಾಜನ ಹಣ ಇಲ್ಲದೆ ಇದು ಸಾಧ್ಯನಾ? ಈ ಕಾಯಕ ಮತ್ತು ದಾಸೋಹದ ಮಾದರಿ ನಿಜವಾಗ್ಲೂ ಹೇಗೆ ಕೆಲಸ ಮಾಡ್ತಿತ್ತು?
ಒಳ್ಳೆ ಪ್ರಶ್ನೆ. ಯಾಕಂದ್ರೆ ದಾಸೋಹ ಅಂದ್ರೆ ಸುಮ್ನೆ ಉಚಿತ ಊಟ ಅಲ್ಲ.
ಹೌದು.
ಕಾಯಕವೇ ಕೈಲಾಸ ಅನ್ನೋ ತತ್ವದ ಮೇಲೆ ನಿಂತಿದ್ದ ವ್ಯವಸ್ಥೆ ಅದು. ಮಹಾಮನೆಗೆ ಬರುವ ಪ್ರತಿಯೊಬ್ಬ ಶರಣರು ಕಡ್ಡಾಯವಾಗಿ ತಮ್ಮ ತಮ್ಮ ಕಾಯಕ ಅಂದ್ರೆ ದುಡಿಮೆ ಮಾಡ್ಲೇಬೇಕಿತ್ತು.
ಓ ಹಾಗೆ.
ಆ ದುಡಿಮೆಯಿಂದ ಬಂದ ಆದಾಯದ ಒಂದು ಪಾಲನ್ನು ಅವರು ದಾಸೋಹಕ್ಕೆ ಕೊಡ್ಬೇಕಿತ್ತು. ಸೊ ಇದು ಎಲ್ಲರೂ ಸೇರಿ ನಡೆಸ್ತಿದ್ದ ಒಂದು ವ್ಯವಸ್ಥೆ.
ಅದೇ, ಇದೊಂದು ಸ್ವಾವಲಂಬಿ ಮಾದರಿ.
ಸಂಪೂರ್ಣವಾಗಿ. ಆರ್ಥಿಕವಾಗಿ ಮಾತ್ರ ಅಲ್ಲ, ಇದೊಂದು ಸಾಮಾಜಿಕ ಕ್ರಾಂತಿ. ಅಲ್ಲಿ ಎಲ್ಲರೂ ತಮ್ಮ ಅನುಭವಗಳನ್ನ ಹಂಚಿಕೊಂಡು ಆ ಇಡೀ ಕಲ್ಯಾಣ ನಾಡೇ ಸಮೃದ್ಧಿಯಾಗಿತ್ತು.
ಆ ಸಮೃದ್ಧಿ ಎಷ್ಟರ ಮಟ್ಟಿಗಿತ್ತು?
ಎಷ್ಟಿತ್ತೆಂದ್ರೆ ಬಸವಣ್ಣನವರೇ ಒಂದು ಕಡೆ ಬೇಡುವವರಿಲ್ಲದೆ ಬಡವಾದೆನು ಅಂಟಾರೆ. ಅಂದ್ರೆ ದಾನ ಕೇಳೋಕ್ಕೂ ಸಹ ಯಾರೂ ಇರ್ಲಿಲ್ಲ.
ವಾವ್, ಅದು ಆ ವ್ಯವಸ್ಥೆಯ ಯಶಸ್ಸಿಗೆ ದೊಡ್ಡ ಸಾಕ್ಷಿ ಅಲ್ವಾ?
ಖಂಡಿತ.
ಸರಿ, ಇಷ್ಟೆಲ್ಲ ಆದ್ಮೇಲೆ ರಾಜ ಬಿಜ್ಜಳನ ಮುಂದೆ ಈ ಆರೋಪ ಬಂದಾಗ ಬಸವಣ್ಣನವರು ಏನ್ ಮಾಡಿದ್ರು?
ಅವರು ಎರಡು ರೀತಿಯಲ್ಲಿ ಉತ್ತರ ಕೊಟ್ರು. ಮೊದಲನೆಯದು ತುಂಬಾನೇ ಪ್ರಾಕ್ಟಿಕಲ್ ಆದ ಉತ್ತರ.
ಅಂದ್ರೆ?
ಅವರು ರಾಜ್ಯದ ಖಜಾನೆಯ ಸಂಪೂರ್ಣ ಲೆಕ್ಕಪತ್ರವನ್ನ ರಾಜನ ಮುಂದೆ ಇಟ್ರು. ಪ್ರತಿ ಪೈಸೆಗೂ ಲೆಕ್ಕ ಕೊಟ್ಟು ಅಂಕಿಅಂಶಗಳ ಮೂಲಕ ತಮ್ಮ ಪ್ರಾಮಾಣಿಕತೆಯನ್ನ ಸಾಬೀತುಪಡಿಸಿದ್ರು.
ನೋಡಿ, ಇದು ಇವತ್ತಿಗೂ ಎಷ್ಟು ಪ್ರಸ್ತುತ.
ಮೊದಲು ಫ್ಯಾಕ್ಟ್ಸ್ ಡೇಟಾ ಕೊಡೋದು, ಆಮೇಲೆ ತತ್ವದ ಬಗ್ಗೆ ಮಾತಾಡೋದು.
ನಿಖರವಾಗಿ. ಅದು ಅವರ ಉತ್ತರದ ಮೊದಲ ಭಾಗ ಅಷ್ಟೇ. ಎರಡನೇ ಭಾಗದಲ್ಲಿ ತಮ್ಮ ವಿರೋಧಿಗಳಿಗೆ ಒಂದು ತಾತ್ವಿಕ ಉತ್ತರ ಕೊಡೋಕೆ ಅವರು ಆ ಪ್ರಸಿದ್ಧ ವಚನವನ್ನ ಹೇಳಿದ್ರು.
ಆ ವಚನ, ಅದರ ಮೊದಲ ಸಾಲು, ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರುದು ಒರೆಯಾವಿನ ಬೆನ್ನ ಹರಿಯಲದೇ ಕಯ್ಯ. ಇದರ ಅರ್ಥ ಏನು?
ಇಲ್ಲಿ ಹಾಲಹಳ್ಳ ಅಂದ್ರೆ ದೈವಿಕ ಅನುಗ್ರಹ, ಜ್ಞಾನ, ಸಮೃದ್ಧಿಯ ಸಂಕೇತ. ಅದು ನಮ್ಮ ಮುಂದೇ ಇರುವಾಗ ಕ್ಷುಲ್ಲಕ ಆಸೆಗಳಿಗಾಗಿ ಒರೆಯಾವಿನ ಬೆನ್ನ ಹರಿಯೋದು ಅಂದ್ರೆ ಹಿಂಸೆ, ಭ್ರಷ್ಟಾಚಾರದ ದಾರಿ ಹಿಡಿಯೋದು ಯಾಕೆ ಅಂತ ಕೇಳ್ತಿದ್ದಾರೆ.
ಆಹಾ, ಮುಂದಿನ ಸಾಲುಗಳಲ್ಲಂತೂ ಇನ್ನೂ ನೇರವಾಗಿ ಕೇಳ್ತಾರೆ, ಲಜ್ಜೆಗೆಡಲಿಕ್ಕೆ, ನಾಣುಗೆಡಲಿಕ್ಕೆ.
ಹೌದು, ಇದು ನೇರವಾಗಿ ಆರೋಪ ಮಾಡದವರಿಗೆ ಕೇಳ್ದ ಪ್ರಶ್ನೆ. ಇಂಥ ಸುಳ್ಳಾರೋಪ ಮಾಡೋಕೆ ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ ಗೌರವ ಏನಾಯ್ತು ಅಂತ ಮುಖಕ್ಕೆ ಹೊಡೆದ ಹಾಗೆ ಕೇಳ್ತಿದ್ದಾರೆ.
ಮತ್ತು ಕೊನೆಗೆ ಆ ವಚನದ ಕ್ಲೈಮ್ಯಾಕ್ಸ್, ಕೂಡಲ ಸಂಗಮ ದೇವನುಳ್ಳನ್ನಕ ಬಿಜ್ಜಳನ ಭಂಡಾರವೆನಗೆ ಕಯ್ಯ.
ಅದೇ ಇಡೀ ವಚನದ ತಿರುಳು. ನನ್ನ ಜೊತೆ ನನ್ನ ದೈವ ಕೂಡಲ ಸಂಗಮ ದೇವನೇ ಇರುವಾಗ, ಅವನ ಅನುಗ್ರಹವೇ ನನ್ನ ನಿಜವಾದ ಸಂಪತ್ತಾಗಿರುವಾಗ, ಈ ಲೌಕಿಕವಾದ ರಾಜ ಬಿಜ್ಜಳನ ಖಜಾನೆ, ಅವನ ಸಂಪತ್ತು ನನಗೇಕೆ ಬೇಕು?
ಇದು ಕೇವಲ ಒಂದು ನಿರಾಕರಣೆ ಅಲ್ಲ, ಇದೊಂದು ಸವಾಲ್ ಹಾಕಿದ ಹಾಗೆ ಅಲ್ವಾ? ನನ್ನ ಸಂಪತ್ತಿನ ಮೂಲವೇ ಬೇರೆ ಅಂತ.
ಖಂಡಿತ, ಅದೊಂದು ಆಧ್ಯಾತ್ಮಿಕ ಘೋಷಣೆ.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಈ ವಚನ ಕೇವಲ ಕಾವ್ಯವಲ್ಲ, ಇದೊಂದು ಭ್ರಷ್ಟಾಚಾರದ ಆರೋಪಕ್ಕೆ ಕೊಟ್ಟ ಪಾರದರ್ಶಕ, ತಾತ್ವಿಕ ಮತ್ತು ದಿಟ್ಟ ಉತ್ತರ.
ಹೌದು, ಅವರ ವ್ಯಕ್ತಿತ್ವ ಮತ್ತು ಆರ್ಥಿಕ ದೃಷ್ಟಿಕೋನ ಎರಡಕ್ಕೂ ಕನ್ನಡಿ ಹಿಡಿಯುತ್ತೆ.
ಕೊನೆದಾಗಿ ಒಂದು ಯೋಚನೆ ಬರ್ತಿದೆ.
ಹೇಳಿ.
ಬಸವಣ್ಣನವರು ಮೊದಲು ಲೆಕ್ಕಪತ್ರಗಳಂತಹ ಡೇಟಾ ಬಳಸಿದ್ರು, ಆಮೇಲೆ ತಮ್ಮ ನಿಲುವನ್ನ ಸ್ಪಷ್ಟಪಡಿಸೋಕೆ ವಚನದಂತಹ ಮಾತು ಅಥವಾ ಮೌಲ್ಯಗಳನ್ನ ಬಳಸಿದ್ರು.
ಸತ್ಯಾಂಶಗಳು ಮತ್ತು ಸಿದ್ಧಾಂತಗಳ ಒಂದು ಅದ್ಭುತ ಸಂಯೋಜನೆ.
ಇವತ್ತಿನ ನಾಯಕತ್ವದ ಸವಾಲುಗಳಿಗೆ ಇದು ಎಷ್ಟು ಮುಖ್ಯ ಅಲ್ವಾ?
ನಿಜ. ಕೇವಲ ಡೇಟಾ ಇದ್ರೆ ಅದಕ್ಕೆ ಆತ್ಮ ಇರೋಲ್ಲ, ಕೇವಲ ಮೌಲ್ಯಗಳಿದ್ರೆ ಅದಕ್ಕೆ ಪುರಾವೆ ಇರೋಲ್ಲ. ಎರಡೂನು ಜೋಡ್ಸಿದಾಗ ಬರುವ ಆ ನೈತಿಕ ಶಕ್ತಿ ಇದೆಯಲ್ಲ, ಅದು ಅಪಾರ. ಅದ್ರ ಬಗ್ಗೆ ಎಲ್ರೂ ಯೋಚಿಸ್ಬೇಕು.